ಸಾವಿನ ಮನ್ಯಾಗ ಒಂದು ನೋವಿನ ಕತಿ ಹೇಳ್ತೇನೆ ನಿಮಗೆ. ಏನಂದ್ರೆ, ಹೆಣದ ಮ್ಯಾಲ ಹಾಕಿದ ಹಣದ ಹೂವು ಕುಣಿದು ಕುಣಿದು ಕೇಳ್ತಿತ್ತಂತ ಮನುಷ್ಯಾಗ. ಏನಪ್ಪ ದಗದ ಬಗಸಿ ಬಿಟ್ಟು ದಣದ ಮಲಗಿ ಮನದ ಆಸೆ ಹೇಳು, ಅಳವ್ರು ಅಳಾಕತ್ತಾರೋ, ಬರೋರು ಬರಾಕತ್ತಾರೋ, ಹೋಗೋರು ಹೋಗಾಕತ್ತಾರೋ, ನಂದು ತಪ್ಪಿಲ್ಲ, ಅವ್ರು ತಂದು ಹಾಕಾಕತ್ತರು, ನಾನು ನಿನ್ನ ಮ್ಯಾಲ ಬೀಳಾಕತ್ತನ ಅಟ್ಟ ಆತಂತ. ಅದಕ್ಕೆ ಮನುಷ್ಯ ಅಂದಂತ, ಅಳವ್ರು ಅಳ್ತಾರ, ಹೋಗೋರು ಹೋಗ್ತಾರ, ಇರೋರು ಇರ್ತಾರ, ಸತ್ತವನು ಬಾಯಾಗ ಮಣ್ಣು ಐತಿ, ನಾಲ್ಕು ದಿನ ಜಾತ್ರೆ ಮಾಡಿ ಹೋಗೋದು. ಯಾಕಂದ್ರೆ ಇವತ್ತು ಸತ್ತ ಅಂದ್ರೆ ನಾಳೆಗೆ ನನ್ನ ಹೆಸರ ಮ್ಯಾಲ ರುಚಿ ಉಣ್ತಾರ, ಬಾಯಿ ಹೊಲಸಾಗೈತಿ ಅಂತ ಹೊಸ ಅಡುಗೆ ಉಣ್ತಾರ. ಇನ್ನು ನಂದು ಎಲ್ಲಿ ಯಾವ ಲೆಕ್ಕಪ್ಪ, ನೀ ಬೀಳಾವ ನನ್ನ ಮ್ಯಾಲ ಬೀಳಾವ ಬಿದ್ದು ಬಿಡು. ಅಳವ್ರಿಗೆ ಒಂದು ತೊಂದರೆ ಬೇಡ, ನಿನಗೆ ಬೀಳಾವನಿಗೂ ಒಂದು ತೊಂದರೆ ಬೇಡ ಅಂತ ಮನುಷ್ಯ. ಮನುಷ್ಯ ತಿಳ್ಕೊಬೇಕು, ಭಾಳ ದಿನ ಇಲ್ಲಿ ಇರಾಕ ಬಂದಿಲ್ಲ ನಾವು, ಮತ್ತು ಯಾರ್ದು ನೋಡಾಕು ಬಂದಿಲ್ಲ. ಒಂದೇ ಜೀವನ ಚಂದ ಇರುನ್ರಿ. ನಂದು ನಂದು ಅಂದದ್ದು ನಾಳೆ ಯಾರ್ದೋ ಆಗಿರ್ತದೆ. ತಿಳ್ಕೊಂಡು ಮಾಡ್ಬೇಕಲ್ಲ ಜೀವನ.